ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣ ಜಗತ್ತಿನಾದ್ಯಂತ ಚರ್ಚೆ ಆಗಿದೆ, ನಮಗೆಲ್ಲ ಗೊತ್ತಿದೆ. ರಾಜ್ಯದಲ್ಲೂ ಕೂಡ ಚರ್ಚೆ ಆಗಿದೆ, ದೇಶದಲ್ಲೂ ಕೂಡ ವ್ಯಾಪಕವಾಗಿ ಚರ್ಚೆ ಆಗಿದೆ. ಯಾವ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ಒಂದು ಪುಕ್ಕಟ ಪ್ರಚಾರಕ್ಕೋಸ್ಕರ ಎರಡೆರಡು ಕಡೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು, ಮೆರವಣಿಗೆ ಮಾಡಿಕೊಂಡು 10 ಜನಕ್ಕೂ ಹೆಚ್ಚು ಯುವಕ ಯುವತಿಯರ ಒಂದು ಮಾರಣ ಹೋಮಕ್ಕೆ ರಾಜ್ಯ ಸರ್ಕಾರ ಕಾರಣ ಆಯಿತು. ಬಹಳ ಸುಲಲಿತವಾಗಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳು ಭಾಳ ನೀಟಾಗಿ ಕೈ ತೊಳ್ಕೊಂಡ್ರು. ಅದರಲ್ಲಿ ಸರ್ಕಾರದ ಬೇಜವಾಬ್ದಾರಿತನದಿಂದ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಬೇಜವಾಬ್ದಾರಿತನದಿಂದ ಅಷ್ಟು ಜನ ಪ್ರಾಣ ಕಳ್ಕೊಂಡ್ರು. ಆರೋಪಿ ನಂಬರ್ 1 ಆಗಬೇಕಾಗಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು, ಆರೋಪಿ ನಂಬರ್ 2 DK Shivakumar ಅವರು ಆಗಬೇಕಾಗಿತ್ತು. ಎಲ್ಲವನ್ನು ಕೂಡ RCB, DNA ಬೇರೆ ಬೇರೆ ಏಜೆನ್ಸಿಗಳ ಮೇಲೆ ಹಾಕಿ SIT ರಚನೆ ಮಾಡಿ ಅವ್ರ ಮೇಲೆ ಅಷ್ಟೇ ಆರೋಪ ಮಾಡಿ ಅವ್ರು ಕೈ ತೊಳ್ಕೊಂಡ್ರು. ಅವ್ರು ನಿರಪರಾಧಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನನ್ನ ಪ್ರಶ್ನೆ ಇವತ್ತು, ವಿಜಯ್ ಹಜಾರೆ ಟ್ರೋಫಿ ಅಂದರೆ ಚಿನ್ನಸ್ವಾಮಿ ಕ್ರೀಡಾಂಗಣ ಅಂತ ಹೇಳಿದ್ರೆ it's a historic place. ಒಂದು ಸಂದರ್ಭದಲ್ಲಿ ಇಂಡಿಯನ್ ಟೀಮಲ್ಲಿ, ಭಾರತದ ತಂಡದಲ್ಲಿ 8 ಜನ ಭಾರತದ ತಂಡದಲ್ಲಿ ಇದ್ದರು ಒಂದು ಸಂದರ್ಭದಲ್ಲಿ. ಅಂದರೆ Karnataka has a very big contribution in Indian cricket history. GR Vishwanath, ES Prasanna ಅವರು, ಸೈಯದ್ ಕಿರ್ಮಾನಿ ಅವರು, ರಾಹುಲ್ ದ್ರಾವಿಡ್, ವೆಂಕಟೇಶ್ ಪ್ರಸಾದ್, ಸುನೀಲ್ ಜೋಶಿ, ಜಾವಗಲ್ ಶ್ರೀನಾಥ್ ಅವರು, ಈ ರೀತಿ ಜಗತ್ ಪ್ರಸಿದ್ಧ ಆಟಗಾರರು ಯಾವ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ತಮ್ಮ ಜೀವನವನ್ನು ಕಳೆದ್ರು, ಕ್ರಿಕೆಟನ್ನು ಆಟ ಆಡಿದ್ರು, ದೇಶವನ್ನು ರೆಪ್ರೆಸೆಂಟ್ ಮಾಡಿದ್ರು, ವರ್ಲ್ಡ್ ಕಪ್ಪನ್ನು ಗೆದ್ದರು. ಅಂತ ಐತಿಹಾಸಿಕ ಚಿನ್ನಸ್ವಾಮಿ ಕ್ರೀಡಾಂಗಣ ಒಂದು ರೀತಿ ಸ್ಮಶಾನ ಮೌನ ಆಗುವಂತೆ ಮಾಡಿದ್ದೀರಲ್ಲ ನೀವು ರಾಜ್ಯ ಸರ್ಕಾರದ ನಿಮ್ಮ ಷಡ್ಯಂತ್ರದಿಂದ. ವಿಜಯ್ ಹಜಾರೆ ಟೂರ್ನಮೆಂಟ್ ನಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಅನುಮತಿ ಕೊಡಲಿಲ್ಲ ಪೊಲೀಸ್ ಇಲಾಖೆಯಿಂದ. ಈ ಸರ್ಕಾರದ ಅಯೋಗ್ಯತನದಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಅವರ ಒಂದು ಪುಕ್ಕಟೆ ಪ್ರಚಾರದ ಚಟಕ್ಕೆ ಇವತ್ತು ಕ್ರಿಕೆಟ್ ಪ್ರಿಯರಿಗೆ ಅನ್ಯಾಯ ಮಾಡ್ತಿದ್ದೀರಲ್ಲ, ಕ್ರಿಕೆಟ್ಗೆ ಅವಮಾನ ಮಾಡ್ತಿದ್ದಾರಲ್ಲ. ವಿಜಯ್ ಹಜಾರೆ ಟೂರ್ನಮೆಂಟನ್ನು ಕೂಡ ಆಡದೇ ಇರೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳಿದ್ರೆ ಸರ್ಕಾರದ ಉದ್ದಟತನ ಇದು, ಸರ್ಕಾರದ ಉದ್ದಟತನ. ಲಕ್ಷಾಂತರ ಕ್ರಿಕೆಟ್ ಪ್ರೇಮಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಅಂತ ಒಂದು ಐತಿಹಾಸಿಕ ಸ್ಥಳ ಚಿನ್ನಸ್ವಾಮಿ ಕ್ರಿಕೆಟ್ ಕ್ರೀಡಾಂಗಣಕ್ಕೆ ಮಸಿ ಬೆಳೆಯುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದ ಒಂದು ನಡವಳಿಕೆಯಿಂದ ಇವತ್ತು ಆಗಿರುವಂಥದ್ದು.